ನೋಡಿ, ಯಾರಿಗೂ ಉಪಯೋಗ ಇಲ್ಲ, ಸಾರ್ವಜನಿಕ ಉಪಯೋಗ ಇಲ್ಲ. ಎಷ್ಟು ಕೋಟಿಗಟ್ಟಲೆ ಖರ್ಚು ಮಾಡಿರೋದಕ್ಕೆ ಶಶಿ, ಹೆಚ್ಚು ಕಮ್ಮಿ 1-1.5 ಕೋಟಿ ಖರ್ಚು ಮಾಡಿ ಏನೇನು ವ್ಯವಸ್ಥೆ ಇಲ್ಲ ನೋಡಿ, ಯಾರಿಗೂ ಉಪಯೋಗ ಇಲ್ಲ. ಹೊಟ್ಟೆ ಉರಿಯತ್ತಪ್ಪ, ಸಾರ್ವಜನಿಕ ಉಪಯೋಗ. ಬನ್ನಿ, ನಿಧಾನ ಬನ್ನಿ ಅಪ್ಪ. ಅಲ್ಲೊಂದಿಗೆ ಕೆಳಗಡೆ 30 ಅಡಿ ಹೋಗಿದೆ ಫೌಂಡೇಶನ್. 30 ಅಡಿಯಿಂದ ಬನ್ನಿ ಟ್ಯಾಂಕರ್ ಫಿಲ್ಟರ್ ಆಗೋದು. ಇಲ್ಲಿ ಯಾರೋ ಒಂದು ರೇಪ್ ಮಾಡಿ ಗೊತ್ತಾಗಲ್ಲ ಸಚಿ. ಕರ್ಕೊಂಬಂದಿಲ್ಲ, ಇಲ್ಲಿವರೆಗೂ ಬಂತು ನನ್ನ ಪ್ರಾಪರ್ಟಿ ಹಣ, ಇಲ್ಲಿವರೆಗೂ ಬಂತು ನೋಡಿ ಹೆಂಗೆ ಬೆಳೆದಿದೆ ನೋಡಿ. ಏನು ಸಾವಿರ ನೂರ ಕಮ್ಮಿ ಅಂದ್ರೆ ಒಂದು 2 ಕೋಟಿ ಖರ್ಚಾಗಿರ್ಬೋದು ಇಲ್ಲಿ ನಮ್ಮ ಪ್ಲಾಟಿಗೆ, ಈ ಪ್ಲಾಟಿಗೆ. ಇದು ಸಾಗರ ಟೌನು, ಜಮಗಾರ್ ಗ್ರಾಮ, ಕಸ್ಬಾ ಹೋಬಳಿ, ಸರ್ವೆ ನಂಬರು 36/1ರಲ್ಲಿ ಸರ್ಕಾರ UGDಗೆ ಅಂತ ಭೂಸ್ವಾಧೀನ ಮಾಡ್ಕೊಳ್ತು. 2011ರಲ್ಲಿ ಆಗಿದ್ದು ಭೂಸ್ವಾಧೀನ. ನನ್ನ ಹೆಸರು ಸಿಗೆಮಟ್ಟಿ ಹುಚ್ಚಪ್ಪನವ್ರ ಮಗ ಸಿಗೆಮಟ್ಟಿ ಮಂಜುನಾಥ್ ಅಂತೇಳಿ. ಇದು 2011ರಲ್ಲಿ UGDಗೆ ಅಂತೇಳಿ ಭೂಸ್ವಾಧೀನ ಮಾಡ್ಕೊಂಡ್ರು. 2015-16ರಲ್ಲಿ ಜಾಗ ಅಕ್ವೈರ್ ಮಾಡಿಕೊಂಡು ಕೆಲಸ ಶುರು ಮಾಡಿದರು, ಪ್ರಾರಂಭ ಮಾಡಿದರು. ಇದು 80 ಅಡಿ ಅಗಲ, 120 ಅಡಿ ಉದ್ದ ಅಡಿಗಳ ಲೆಕ್ಕ, ಗುಂಟೆ ಲೆಕ್ಕದಲ್ಲಿ 8.5 ಗುಂಟೆ ಪಾಣಿಯಲ್ಲಿ ಭೂಸ್ವಾಧೀನ ಮಾಡ್ಕೊಂಡಿದ್ದಾರೆ. ಈ ಜಮೀನು ತುಂಬ ಬೆಲೆ ಬಾಳೋ ಜಮೀನು, ಬೈಪಾಸ್ ರೋಡಲ್ಲಿದೆ. ಈ ಹಿಂದೆ ಬೈಪಾಸ್ ರೋಡಿಗೂ ಕೂಡ ನಾವು 1 ಎಕರೆ ಜಮೀನು ಬಿಟ್ಕೊಟ್ಟಿದ್ದೀವಿ. ಅದೇ ಸರ್ವೆ ನಂಬರಲ್ಲಿ ಮತ್ತೆ 8.5 ಗುಂಟೆನ ಭೂಸ್ವಾಧೀನ ಮಾಡಿಕೊಂಡ್ರು. ಅದು ಕಾಗೋಡು ತಿಮ್ಮಪ್ಪನವರು, ಸ್ಪೀಕರ್ ಸಾಹೇಬರು, ಇದು ಭಾಳ ಅನ್ಯಾಯ ಆಗಿದೆ ಸಿಗಮಟ್ಟಿ ಹುಚ್ಚಪ್ಪನವರಿಗೆ ಅಂತ ಹೇಳಿ ಒಂದು ಬದಲಿ ಸೈಟ್ ಕೊಡಬೇಕು ಅಂತೇಳಿ ನಗರಸಭೆಯವರಿಗೆಲ್ಲ ಹೇಳ್ಬಿಟ್ಟು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಹೇಳ್ಬಿಟ್ಟು ಮೀಟಿಂಗಲ್ಲಿ, ನಗರಸಭೆ ಕೌನ್ಸಿಲ್ ಮೀಟಿಂಗಲ್ಲಿ ಪಾಸ್ ಮಾಡಿ ಫೈಲನ್ನು DC ಆಫೀಸಿಗೆ ಕಳಿಸ್ಕೊಟ್ರು. ಇವತ್ತಿಗೂ ಬದಲಿ ನಿವೇಶನ ಕೊಡಲಿಲ್ಲ. ಮತ್ತು ಈ ಜಾಗ ಸಾರ್ವಜನಿಕ ಉಪಯೋಗಕ್ಕೂ ಕೆಲಸಕ್ಕೂ ಬಂದಿಲ್ಲ. ಹೆಚ್ಚು ಕಡಿಮೆ ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಜಾಗ ಬೈಪಾಸ್ ರೋಡಲ್ಲಿ ನಮಗೆ 52,750 ರೂಪಾಯಿ ಪರಿಹಾರ ಕೊಟ್ಟಿದ್ದಾರೆ. ಇದು ಸರ್ಕಾರಕ್ಕೂ ಸಾರ್ವಜನಿಕರಿಗೂ ಉಪಯೋಗಕ್ಕೆ ಬಂದಿಲ್ಲ, ನಮಗೂ ಇವತ್ತಿಗೂ ಒಂದು ಬದಲಿ ನಿವೇಶನ ಕೊಡಲಿಲ್ಲ, ಒಳ್ಳೆಯ ಪರಿಹಾರನೂ ಕೊಡಲಿಲ್ಲ. ಅನ್ಯಾಯವಾಗಿ ಮಟ್ಟಿ ಬೆಳೆದು ಹಾಳಾಗಿದೆ. ಮತ್ತು ಕೋಟಿಗಟ್ಟಲೆ ಸರ್ಕಾರದಿಂದ ದುಡ್ಡು ಖರ್ಚು ಮಾಡಿ ಈ ಒಂದು ಪ್ರಾಜೆಕ್ಟ್ ಮಾಡಿದ್ದಾರೆ. ಇದು ಕೂಡ ಅನ್ಯಾಯ ಆಗಿ ಮೋಸ ಆಗಿ ಹಾಳಾಗ್ತಾ ಇದೆ. ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು, ನಮ್ಮ ಸ್ಥಳೀಯ ಶಾಸಕರು ಗಮನ ಹರಿಸಿ ನಮಗೆ ಬದಲಿ ನಿವೇಶನವೂ ಕೊಡಬೇಕು ಮತ್ತು ಇದು ಸಾರ್ವಜನಿಕ ಉಪಯೋಗಕ್ಕೂ ಬರಬೇಕು. ಹಾಗೆ ಮಾಡಬೇಕಾಗಿ ನನ್ನ ವಿನಂತಿ.
ಈ ಥರ ಎಲ್ಲ ಮಟ್ಟಿ ಎಲ್ಲ ಬಂದು ಬೆಳೆದಿದೆಯಲ್ಲ, ಇದು ಸಾರ್ವಜನಿಕರ ತೆರಿಗೆ ಹಣದಲ್ಲೇ ಮಾಡಿರೋದು?
ಹೌದು, ಸರ್ಕಾರದಿಂದ ಸಾವಿರಾರು ಕೋಟಿ UGDಗೆ ಸ್ಯಾಂಕ್ಷನ್ ಆಗಿ ಆಗಿರೋದು.
ಇದೆಲ್ಲ ಈ ಯಾರು ಗಮನಿಸ್ತಾ ಇಲ್ವಲ್ಲ?
ಯಾರು ನಾವೇನು ಮಾಡೋಕೆ ರೈತರು ನಾವೇನು ಹೇಳಕ್ಕೆ ಬರ್ತದೆ ಅದ್ರ ಬಗ್ಗೆ?
ನೀವಾಗಲೇ ಈಗಾಗಲೇ
ನಮ್ಮ ಆಸ್ತಿ ಹೋಗಿದೆ, ಅದ್ರ ಬಗ್ಗೆ ಹೇಳ್ಬೋದು.
ನಿಮಗೆ ಎಷ್ಟು ಪರಿಹಾರ ಕೊಟ್ಟಿದ್ದಾರೆ?
ನಮಗೆ 52,750 ರೂಪಾಯಿ ಕೊಟ್ಟಿದ್ದಾರೆ.
ಎಷ್ಟನೇ ಇಸ್ವಿಲಿ?
2014-15ರಾಗೆ.
ನಿಮಗೆ ಎಷ್ಟು ಬರಬೇಕು ಅಂತ ನೀವು
ನಮಗೆ ಇದು ಬೆಲೆ ಬಾಳೋ ತುಂಬ ಜಾಗ ಆಗಿರೋದ್ರಿಂದ.
ಇದು ಬೈಪಾಸ್ ಅಲ್ಲ?
ಬೈಪಾಸ್ ರೋಡು, ಸೊರಬ ಬೈಪಾಸ್ ರಸ್ತೆ, ಶಿವಮೊಗ್ಗದ ಟಚ್ ಆಗಿದೆ ಸೊರಬ ಬೈಪಾಸು.
ಸೊರಬ ರಸ್ತೆ, ಮುಖ್ಯ ದ್ವಾರ.
ಇದು 1998ರಲ್ಲಿ ಬೈಪಾಸ್ ರೋಡಿಗೆ 1 ಎಕರೆ 3 ಗುಂಟೆ ನಮ್ಮ ತಂದೆ ಬಿಟ್ಕೊಟ್ರು.
ಸರ್, ಈಗ ಪಕ್ಕದಲ್ಲೇ ಇದಿದೆಯಲ್ಲ, ಏನದು?
ಹೊಳೆ ಇದೆ.
ಅಲ್ಲ, ಹೊಳೆ ಇದೆ, ಮತ್ತೆ ಇದು ಮದರ್ ನೇಚರ್.
ಮದರ್ ನೇಚರ್ ಅಲ್ಲ, ಸಾಯಿ ಗಾರ್ಮೆಂಟು.
ಸಾಯಿಗ
ಸಾರಿ ಅದು ಅಚ್ಚಿಗೆ ಬಿಡಿ, ಅದು ಮಂಗಳ ಬೀಸು, ಅದು ಮಂಗಳ ಬೀಸ್, ಅದು ಇದು ಜಮಗಾರ್ ಗ್ರಾಮ.
ಒಟ್ಟಾರೆ ವ್ಯಾಲ್ಯೂಯಬಲ್
ವ್ಯಾಲ್ಯೂಬಲ್ ಪ್ರಾಪರ್ಟಿ. ಇದು ಡಬಲ್ ರೋಡ್ ಬೈಪಾಸ್ ರೋಡ್ ಆಗಿದೆ.
ಈ ಒಂದು ಪ್ರಾಪರ್ಟಿ, ನಿಮ್ಮ ಪ್ರಾಪರ್ಟಿ ಕಳ್ಕೊಂಡಿದ್ದೀರಲ್ಲ, ಇವತ್ತಿನ ಏನು?
ಹೌದು. ಇವತ್ತಿನ ಬೆಲೆ ಕಮ್ಮಿ ಅಂದ್ರೆ 1.5 ಕೋಟಿ ಬೆಲೆ ಬಾಳುತ್ತೆ.
1.5 ಕೋಟಿ.
1.5 ಕೋಟಿ ಬೆಳೆ ಕಣ್ಣು ಮುಚ್ಚಿ.
ನೀವು ಎಷ್ಟನೇ ಇಸ್ವಿಯಲ್ಲಿ?
2015-16ರಾಗೆ ಅಕ್ವೈರ್ ಮಾಡ್ಕೊಂಡು 11ರಲ್ಲಿ DC.
15-16ರಲ್ಲಿ ಅನುಕೂಲ ಆಗಲಿ ಅಂತ.
ಹಾಂ, ಇದು ಬಿಡೋಕ್ಕೆ ಮನಸ್ಸಿರಲಿಲ್ಲ. ಹೈಕೋರ್ಟಿಗೆ ಹೋದರೆ ಅಪೀಲ್ ತಂದು ನಿಲ್ಲಿಸ್ಬೋದಾಗಿತ್ತು. ನಮಗೆ ಶಕ್ತಿ ಇರಲಿಲ್ಲ, ಹೋಗಲಿಲ್ಲ.
ಬಂಧುಗಳೇ, ಇವತ್ತು ಸಾಗರ ನಗರ ವ್ಯಾಪ್ತಿಯ ಒಂದು ಪ್ರದೇಶದಲ್ಲಿದ್ದೀವಿ. ಇಲ್ಲಿ ಸೊರಬ ರಸ್ತೆ, ಬೈಪಾಸ್ ರಸ್ತೆ, ಈ ಒಂದು ಜಾಗ ಜಮ್ಗಾರು ಜಮ್ಗಾರ್ ಗ್ರಾಮ, ಕಸ್ಬಾ ಹೋಬಳಿ.
ಜಮಗಾರ್ ಗ್ರಾಮ, ಗ್ರಾಮ, ಕಸ್ಬಾ ಹೋಬಳಿ. ಸರ್ವೆ ನಂಬರ್ 36/1 2.
ಸರ್ವೆ ನಂಬರ್ 36/1 2ರಲ್ಲಿ ನಾವು ಇದ್ದೀವಿ.
2
ಸಿಗೆಮಟ್ಟಿ ಮಂಜುನಾಥ್ ಅಂಥೇಳಿ ಇವರು ನಮ್ಮ ಆತ್ಮೀಯರು ಕೂಡ ಹೌದು, ನನ್ನ ಶಾಲಾ ಸಹಪಾಠಿ ಕೂಡ ಹೌದು. ಈ ರೀತಿ ಇದ್ದಾಗ ಈ ಥರ ಸಮಸ್ಯೆ ಇದೆ ಶಶಿಕಾಂತ್ ಅವರೇ, ಈ ಥರ ನಾನು ಆ ಬೆಲೆ ಬಾಳುವ ಆಸ್ತಿಯನ್ನು ನಾನು ಈ ಹಿಂದೆ ಸರ್ಕಾರಕ್ಕೆ ಕೊಟ್ಟಿದ್ದೀನಿ, ಏನೋ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ ಅಲ್ವಾ?
ಹೌದು.
ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಮಟ್ಟಕ್ಕೆ ಕೊಟ್ಟಾಗ ಇಲ್ಲಿ ಏನಾಗತ್ತೆ, UGD ಅನ್ನುವ ಒಂದು ಪಡಂಭೂತ ಏನು ಇವರು ತಂದರು ಸಾವಿರಾರು ಕೋಟಿ, ಇವತ್ತು UGD ಫಲಪ್ರದ ಆಗಲಿಲ್ಲ ಅನ್ನೋದು ಒಂದು ವಿಷಯ.
ಹೌದು.
ಇವತ್ತು ನೋಡಿ, ಇವತ್ತು ಈ ಭೂಮಿಯನ್ನು ಉಳಿಸ್ಕೊಂಡಿದ್ದಿದ್ರೆ 1ರಿಂದ 1.5 ಕೋಟಿ ಇವತ್ತು ಇವ್ರ ಕುಟುಂಬಕ್ಕೆ ಇರ್ತಿತ್ತು.
ಹೌದು, ಒಂದು ಆದಾಯ ಆರಾಮ ಬರ್ತಿತ್ತು.
ಇವ್ರ ಜಾಗ
ಈ ಜಮೀನಿನ ಬೆಲೆ ಇದೆಯಲ್ಲ ಈಗ ಒಂದೊಂದು ಸೈಟು 30 ಲಕ್ಷಕ್ಕೆ ಮಾರಿದೀನಲ್ಲ
ಅಲ್ವಾ? ಈಗ ಈ ಜಾಗ ಇವರೇ ಉಳಿಸ್ಕೊಂಡಿದ್ದಿದ್ರೆ ಇವ್ರ ಕುಟುಂಬಕ್ಕೊಂದು ಆಸ್ತಿ ಆಗ್ತಿತ್ತು ಅಂತ ಒಂದು ವಿಷಯ ಅಲ್ವಾ? ಇಲ್ಲಿ ಸರ್ಕಾರದ ಒಂದು ಯೋಜನೆ UGDಗೆ ಕೊಟ್ಟು ಕೈ ಸುಟ್ಕೊಂಡಿದ್ದೀರಿ ಅಲ್ವಾ?
ಕೈ ಸುಟ್ಕೊಂಡಿದ್ದೀವಿ ಸಾರ್ವಜನಿಕ ಉಪಯೋಗಕ್ಕೂ ಇಲ್ಲ,
ಸಾರ್ವಜನಿಕರಿಗೆ ಉಪಯೋಗನೂ ಇಲ್ಲ, ನಮಗೂ ಇಲ್ಲ.
ನಮಗೂ ಇಲ್ಲ, ನಮಗೂ ಇಲ್ಲ.
ಈ ಬಾಳು ಹೇಗೆ ಬಾಳೋದು ಅನ್ನೋದು ನಿಮ್ಮ ಒಂದು ಅಲ್ವಾ?
ನಮ್ಮ ಒಂದು ವಾದ
ಇವತ್ತು ನೋಡಿ ಬಂಧುಗಳೇ, ಇವತ್ತು ಮಟ್ಟಿಯೆಲ್ಲ ಬೆಳೆದು
ಏನಾರು ಒಂದು ಹೆಣ್ಮಕ್ಳು ಏನಾದ್ರು ತೊಂದರೆ ಆಗಿ ಕೇಳೋದಿಲ್ಲ, ಒಳಗಡೆ ಎಳ್ಕೊಂಡು ಹೋಗಿ
UGD ಒಂದು ಈ ಟ್ಯಾಂಕು ಅದೊಂದು ಒಂದು ಅದಕ್ಕೆ ಸಂಬಂಧಪಟ್ಟಂಗೆ ಏನೋ ಜನರೇಟರ್ ಇಡಕ್ಕೆ ಮಾಡಿದ್ದಾರೆ.
ಜನರೇಟರ್ ಇಡಕ್ಕೆ ಮಾಡಿದ್ದಾರೆ,
ಕಳೆದ ಎಷ್ಟು ವರ್ಷ ಆಯ್ತು ಇವೆಲ್ಲ ಕನ್ಸ್ಟ್ರಕ್ಷನ್ ಆಗಿ?
ಇದಾಗಿ ಒಂದು ನನ್ನ ಲೆಕ್ಕ ಒಂದು 4-5 ವರ್ಷ ಆಯಿತು.
4ರಿಂದ 5 ವರ್ಷ ಆದರೂ ಕೂಡ ಈ ಒಂದು ಸಂದರ್ಭದಲ್ಲಿ ಏನು ಜನಪ್ರತಿನಿಧಿಗಳು ಯಾರೂ ಬಂದು ಈ ಕಡೆ ನೋಡಲಿಲ್ಲ ಮತ್ತು ಅಧಿಕಾರಿಗಳು ಬಂದು ಇದನ್ನು ನೋಡಲಿಲ್ಲ, UGD ಫಲಪ್ರದ ಆಗಲಿಲ್ಲ, ಸಂಬಂಧಪಟ್ಟ ಚುನಾಯಿತ ಜನಪ್ರತಿನಿಧಿಗಳು ಯಾರೂ ಇಲ್ಲಿ ಬಂದು ಹಣಕ್ಕೆ ನೋಡಲಿಲ್ಲ ಅನ್ನೋದು ನಮ್ಮ ಮಂಜುನಾಥ್ ಅವರ ಅಳಲು ವಾದ.
ನಮ್ಮ ವಾದ,
ಇತ್ಲಾಗೆ ಏನಕ್ಕೂ ಪ್ರಯೋಜನ ಇಲ್ದಂಗೆ ನಡೆದಿದೆ ಅನ್ನೋದು ತಮ್ಮನ್ನು ಪದೇ ಪದೇ ನಾವು ಇದನ್ನು ತಿಳಿಸ್ಲಿಕ್ಕೆ ಬಯಸ್ತೀವಿ.
ಬೆಲೆ ಬಾಳೋ ಆಸ್ತಿ,
ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ ಆಸ್ತಿ. ಪಾಪ ಇವ್ರ ಎಷ್ಟು ಅನ್ಯಾಯ ಆಗಿದೆ.
ಬೆಲೆ ಬಾಳ
ಬದಲಿ ನಿವೇಶನನೂ ಇಲ್ಲ, ಪರಿಹಾರ ಅನ್ನೋ ಮೊತ್ತನೂ ಕೂಡ ಏನು ಯಾವ ಲೆಕ್ಕನೂ ಅಲ್ಲ.
ಇಲ್ಲ, 52,750 ರೂಪಾಯಿ ಪರಿಹಾರ 2016-17.
2018ರಲ್ಲಿ. ನೋಡಿ ಬಂಧುಗಳೇ, ಇವತ್ತು ನಾವು ನಿಮ್ಮ ಎದುರಿಗೆ ಏನು ತಮಾಷೆ ಮಾಡೋಕ್ಕೆ ಬಂದಿಲ್ಲ, ಮಂಜು ಅವರು ಆಗಲಿ ನಾವು.
ಭಾಳ ದಿವಸ ನಿಮ್ಮನ್ನು ಕರ್ಕೊಬರ್ಬೇಕು ಅಂತೇಳಿ ತುಂಬ ಕಾದು ಇವತ್ತು ಕರ್ಕೊಬಂದಿನಿ, ಬೇಜಾರತ್ತೆ.
ನಗ್ನ ಸತ್ಯವನ್ನು ಹೊರಗಡೆ ಹಾಕ್ತಕ್ಕಂಥ ಕೆಲಸ ಇಲ್ಲಿ ನೋಡಿ.
ಶಾಸಕರು ಗಮನಕ್ಕೆ ತಂದೆ, DC ಹತ್ರ ಮಾತಾಡಿ ಕೊಡಿಸ್ತೀನಿ.
ಶಾಸಕರಂದ್ರೆ ಈಗ ಹಾಲಿ ಶಾಸಕರು
ಹಾಲಿ ಶಾಸಕರೇ ಹೌದು, ಅವ್ರಿಗೂ ಮನವಿ ಕೊಟ್ಟು ಇದೆಲ್ಲ ವಿಚಾರ ಹೇಳಿಬಿಟ್ಟು ಸೈಟಿನ ಬಗ್ಗೆ.
ಎಷ್ಟು ಸಮಯದ ಹಿಂದೆ?
ಈ ಒಂದು 6-7 ತಿಂಗಳು ಹಿಂದೆ.
ಏನಂದ್ರು ಶಾಸಕರು ಗೋಪಾಲ್?
ಅದೇ ಎಲ್ಲ ನೋಡಿದರು ನಗರಸಭೆಯಲ್ಲಿ ಒಂದ್ಸಲ DC ಹತ್ರ ಮಾತಾಡಿ ಒಂದು ಸೈಟ್ ಕೊಡ್ಸೋ ವ್ಯವಸ್ಥೆ ಮಾಡ್ತೀನಪ್ಪ ಅಂದ್ರು ಪಾಪ.
ಹೌದಾ?
ನಮಗೂ ಮಗಳದ್ದು ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಹೋಗೋಕ್ಕಾಗಿಲ್ಲ.
ಹೋಗೋಕ್ಕಾಗಿಲ್ಲ. ಸರಿ, ಆಗಿದ್ದಾಗ ಇದು ಇಷ್ಟೆಲ್ಲ ಕೊಂಪೆ ಹಾಳಾಗಿದೆ, UGD ಇಲ್ದೇನೆ ಇವತ್ತು ಎಷ್ಟೋ ಕಡೆ ರೋಡ್ ಹಾಳಾಗಿದೆ, ಕೋಟ್ಯಾಂತರ ರೂಪಾಯಿ
ಕೋಟ್ಯಾಂತರ ರೂಪಾಯಿ ಅನ್ಯಾಯ ಆಗಿದೆ, ಸಾವಿರಾರು ಕೋಟಿ ಅನ್ಯಾಯ ಆಗಿದೆ. ಇಲ್ಲೇ ಕಾಣುತ್ತೆ ನಿಮಗೆ ಒಂದು 2 ಕೋಟಿ ಖರ್ಚು ಮಾಡಿರೋದಕ್ಕೆ.
ಇದು UGD, ಇದು ಟೌನ್ ಸಂಬಂಧಪಟ್ಟಂಗೆ UGD, ಇದು ಸೆಂಟರ್ ಬ್ಲಾಕ್.
ಇಲ್ಲಿಂದ ಅಂಡ್ಲೆಕೊಪ್ಪದಲ್ಲಿ ಅಗ್ನಿಮಠ ಅಂತಿದೆ, ಅಲ್ಲಿ ಮೇಯ್ನ್ ಬ್ಲಾಕ್ ಇದೆ. ಇಲ್ಲಿಂದ ಅಲ್ಲಿ ಫಿಲ್ಟರ್ ಆಗಿ ಹೋಗೋದು ಅಲ್ಲಿಗೆ.
ಫಿಲ್ಟರ್ ಇಲ್ಲ, ಏನೂ ಇಲ್ಲ, ಹಾಳು ಬಿದ್ದು ಹೋಗಿದೆ.
ಏನೂ ಇಲ್ಲ, ಎಲ್ಲ ಹಾಳು ಬಿದ್ದಿದೆ.
ಇದು UGD ಕರ್ಮಕಾಂಡ.
ಕರ್ಮಕಾಂಡ.
ಶಶಿಧ್ವನಿಯಲ್ಲಿ ಇವತ್ತಿನ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ನಮಗೆ ಬೇಸರ ಆಗ್ತದೆ. ಇವತ್ತು ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ ಎಷ್ಟರ ಮಟ್ಟಿಗೆ ಎದ್ದು ಕಾಣುತ್ತೆ ಅಂತಂದರೆ, ಇವತ್ತೆಲ್ಲ ಬಾಯಿ ಮಾತಲ್ಲಿ ಹೇಳ್ಕೊಂಡು ತಿರುಗ್ತಾರೆ, ನಾನು ಏನೋ ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ ಅಂತ. ಇವೆಲ್ಲ ನೋಡಿ, ಇದೇ ಮಾಡಿರೋದು.
ಇಲ್ಲೇ ನೋಡಿ ಎಷ್ಟು ಹಾಳು ಬಿದ್ದಿದೆ, ಮಟ್ಟಿ ಬೆಳೆದು. ಏನಾರ ಹೆಚ್ಚು ಕಡಿಮೆಯಾಗಿ ಇಲ್ಲಿ ಸಾಯಿ ಗಾರ್ಮೆಂಟಿಂದ ಹೆಣ್ಮಕ್ಳು ಓಡಾಡ್ತಾರೆ, ಏನಾರು ಅನಾಹುತ ಆದ ಜವಾಬ್ದಾರಿ ಯಾರು? ಹಾಂ.
ಹಾಗಾಗಿ ಅತಿ ಶೀಘ್ರದಲ್ಲಿ ಸಂಬಂಧಪಟ್ಟ ಚುನಾಯಿತ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನ ಹರಿಸಿ
ಗಮನ ಹರಿಸಿ ಸಾರ್ವಜನಿಕ ಉಪಯೋಗ ಬರಂಗೆ ಮಾಡಬೇಕು.
ಸಾರ್ವಜನಿಕರಿಗೆ ಉಪಯೋಗ ಬರಂಗೆ ಮಾಡಬೇಕು.
ಒಳ್ಳೆ ಪರಿಹಾರನ ಒಂದು ಸೈಟು ಕೊಡಬೇಕು ನಮ್ಮ ಮನವಿ.
ಕೊಡಬೇಕು ಅನ್ನೋದು ಶಶಿಧ್ವನಿಯ
ಶಶಿಧ್ವನಿ ಪತ್ರಕರ್ತರಿಗೆ ವಿಶೇಷವಾಗಿ ಧನ್ಯವಾದ ತಿಳಿಸ್ತೇನೆ. ಇಲ್ಲಿಗೆ ಬಂದು ನಮ್ಮ ಒಂದು ಕರೆ ಮೇಲೆ ಅವರು ವಿಡಿಯೋ ಮಾಡಿ ಸಾರ್ವಜನಿಕರಿಗೆ ಗೊತ್ತಾಗಲಿ ಅಂತೇಳಿ ಇದನ್ನು ತಿಳಿಸಿದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸ್ತೇನೆ.
Okay Manjunath, Okay okay.
thank you.